ಈಗ ಎಷ್ಟು ಖುಷಿಯಾಗಿದ್ದಾರೆ ಅಪ್ಪ ಈಗ ನಿಮ್ಮನ್ನ ತೆರೆ ಮೇಲೆ ನೋಡೋದು, ಸ್ಟಾರ್ಗಳ ಜೊತೆ ನಟಿಸ್ತಾ ಇರೋದು, ಇದೆಲ್ಲ ಬೆಳವಣಿಗೆ ನೋಡಿ ಅಪ್ಪ ಇವಾಗ ಎಷ್ಟು ಖುಷಿಯಾಗಿದ್ದಾರೆ, ಏನೆಲ್ಲ ಹೇಳ್ತಾರೆ ಅಂತ ಹೇಳಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹತ್ರ ಹೇಳಿಲ್ಲ ಅಂದ್ರೆ ಹೊರಗೆ ಅವ್ರ ಫ್ರೆಂಡ್ಸು, ಅವ್ರ ಸರ್ಕಲ್ಗಳೇ ನನ್ನ ಮಗಳು ನನ್ನ ಮಗಳು ಅಂತ ತೋರಿಸೋದೆಲ್ಲ ಇದ್ದೇ ಇರುತ್ತೆ.
ಹೌದು.
ಈಗ ಅವರ ಹೇಗಿದೆ, ಅವ್ರು ಏನು ಹೇಳ್ತಾರೆ ಅಂತ ಹೇಳಿ.
ಅಂದರೆ ಅವರು is very expressive ಅಲ್ಲ ಆಯಿತಾ. ಅವರು ಏನು ಡೈರೆಕ್ಟಾಗಿ ಬಂದು ಮಗಳೇ ನಂಗೆ ಹಿಂಗೆ ಅನಿಸ್ತಿದೆ ಅಂತೆಲ್ಲ ಅಷ್ಟೆಲ್ಲ ಎಕ್ಸ್ಪೆಕ್ಟ್ ಮಾಡಬಾರ್ದು. ಅವ್ರು ಸ್ಮೈಲ್ ಮಾಡಿದ್ರು ಅಂದರೆ ನನಗೆ ಅಷ್ಟೇ ಖುಷಿ, ಯಾಕಂದರೆ ಅವರು ಜಾಸ್ತಿ ಎಕ್ಸ್ಪ್ರೆಸ್ ಮಾಡಲ್ಲ. ಅವ್ರು ಹೇಗೆ ಅಂದರೆ, ಅದೇ ನೀವು ಎಜುಕೇಷನ್ ಏನಾರು ಮಾಡಿದ್ರೆ is very expressive, oh super ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಬೇರೆ ಕಡೆ ಅಷ್ಟೊಂದು ಎಕ್ಸ್ಪ್ರೆಸ್ ಮಾಡಲ್ಲ. ಬಟ್ ಮುಂಚೆ ತುಂಬ ಬೈತಾಯಿದ್ರು, ಅಂದರೆ ಏನಕ್ಕೆ ಇದು ಮಾಡೋದು ಮಾಡೋದು. ಈಗ ಆ ಬೈಗುಳ ಕಮ್ಮಿ ಆಗಿರೋದ್ರಿಂದ ಅರ್ಥ ಆಗ್ತಿದೆ ಬಹುಶಃ ಖುಷಿಯಾಗಿದ್ದಾರೆ ಅಂತ. ಬಟ್ ಮೊನ್ನೆ ನಂದು ಪೋಸ್ಟ್ರ್ ಬಂದಾಗ ಅವರೇ ಎಲ್ಲ ಕಡೆ ಶೇರ್, ಅವ್ರದ್ದು ಸ್ಟೇಟಸ್ಸು ಡಿ ಪಿ ಎಲ್ಲ ಕಡೆ ಅವರೇ ಶೇರ್ ಮಾಡಿದರು. ಗ್ರೂಪಲ್ಲೆಲ್ಲ ಏ ಬನ್ನಿ ಬನ್ನಿ ಅಂತೆಲ್ಲ ಕರಿ. ಅವಾಗ ಅಂದ್ಕೊಂಡೆ ಓಕೆ ಹಂಗಿದ್ರೆ ಖುಷಿಲಿದ್ದಾರೆ ಅಂತ. ಇದುವರೆಗೂ ನನ್ನ ಹತ್ರ ಬಂದಂತೂ ಹೇಳಿಲ್ಲ ಅವರು.
ಹೇಳಿಲ್ಲ.
ಬಟ್ I ಫೀಲ್ is
ನೀವು ಏನು ಚರ್ಚೆ ಮಾಡಲ್ಲ ಅವ್ರ ಹತ್ರ ಈ ಥರ ಸಿನಿಮಾದ ಬಗ್ಗೆ ಎಲ್ಲ ಚರ್ಚೆ ಮಾಡಲ್ಲ?
ಮಾಡ್ತೀನಿ, ಬಟ್ ಅವರು ಅಂದರೆ he is very expressive ಅಲ್ಲ ಅವ್ರು.
ಹ್ಮ್
ಯಾವಾಗಲೂ ಅವರು ಸ್ವಲ್ಪ ಅಂದರೆ ನನಗೆ ಕಾನ್ಷಿಯಸ್ಸೇ ಮಾಡ್ತಾರೆ, ಅದು ಒಳ್ಳೇದು. ಅದು ಇನ್ನೊಂದೇನೆಂದರೆ ಯಾವಾಗಲೂ ನಾನು ಮಾಡಿದ್ದೆಲ್ಲ ಸೂಪರ್ ಸೂಪರ್ ಅಂದರೆ ಬಹುಶಃ ನಂಗೆ ರಿಯಾಲಿಟಿ ಹೇಳೋರು ಇರಲ್ಲ ಅನಿಸುತ್ತೆ.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್ ಹ್ಮ್
ನಮ್ಮಪ್ಪ ನನಗೆ ಬೆಸ್ಟ್ ಕ್ರಿಟಿಕ್ ಅವರು. ಯಾಕಂದರೆ ಅವರು ನಾನು ಈ ಮೂವಿ ಮಾಡ್ತೀನಿ ಅಂದರೆ ಅದಾಯಿತು ನೆಕ್ಸ್ಟ್ ಏನು ಮಾಡ್ತೀಯಾ, ಯಾವಾಗಲೂ ಈ ಸೈಡೇ ಥಿಂಕ್ ಮಾಡೋದವ್ರು.
ಹ್ಮ್
ಅಂದರೆ ನೆಕ್ಸ್ಟ್ ಏನು ಮಾಡ್ತೀಯಾ, ಈಗ ಅನ್ಸರ್ಟೈನ್ ಜಾಬು, ಇನ್ನು ಹತ್ತು ವರ್ಷದ ಹಿಂದೆ ಮುಂದೆ ಈಗ ಒಂದು ಸೈಟ್ ತೊಗೋಬೇಕು, ಅವಾಗ ಏನು ಮಾಡ್ತೀಯಾ, ಕಾರ್ ತಗೋ ಅವಾಗ ಏನು ಮಾಡ್ತೀಯ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಅವರು.
ಹ್ಮ್
ಒಂದೊಂದು ಸತಿ ಆ ಮೂಮೆಂಟಿಗೆ ಕೋಪ ಬರುತ್ತೆ, ಏನು ಇದನ್ನ ಬಗ್ಗೆ ಮಾತಾಡೋಣ ಅಂತ.
ಹ್ಮ್ ಹ್ಮ್
But sometimes I feel as a parent ಅವರು ಅಷ್ಟು ಹಂಗಿರೋದ್ರಿಂದನೇ ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿಗೆ ನಂಗೊಂದು ದುಡ್ಡು ಬಂದ್ರೂ ಸುಮ್ಮನೆ ಯೂಸ್ ಮಾಡಲ್ಲ. ಒಂದು ಫ್ಯೂಚರ್ ಥಿಂಕಿಂಗ್ ಆಗಿರ್ಬೋದು, ಸೇವಿಂಗ್ಸ್ ಆಗಿ ಅದೆಲ್ಲ ಅವ್ರ ಕಡೆಯಿಂದ ಕಲ್ತಿರೋದು.
ಹ್ಮ್
ಸೊ ಬಹುಶಃ ಎಜುಕೇಷನ್ನು ಅದೆಲ್ಲ ಅವ್ರ ಕಡೆಯಿಂದ ಬಂದರೆ ಅಮ್ಮನ ಕಡೆಯಿಂದ ಕಲ್ಚರ್ ಬಂದು ಎರಡೂ ಸ್ಟ್ರಾಂಗ್ ಆಗಿದೆ ನನಗೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹ್ಮ್
So I would like to thank both of them. ಅಂದರೆ ಪೇರೆಂಟಿಂಗಲ್ಲಿ ನಮ್ಮ ಅಪ್ಪ ಚಿಕ್ಕ ವಯಸ್ಸಲ್ಲಿ ತುಂಬ ಕೋಪ ಬರ್ತಿತ್ತು ಅಪ್ಪನ ಮೇಲೆ.
ಹ್ಮ್ ಹ್ಮ್
I used to like sometimes hate him for it.
ಹ್ಮ್ ಹ್ಮ್
ಯಾಕಂದರೆ ದುಡ್ಡು ಕೊಡಲ್ಲ, ಫ್ರೆಂಡ್ಸ್ ಹತ್ರ ಆಚೆ ಹೋಗ್ಬೇಕಂದ್ರೆ ಹತ್ತು ರೂಪಾಯಿ ಕೊಡ್ತಾಯಿದ್ರು, ಹೋಗ್ಬಾ ಸಾಕು ಅಂತ.
ಹ್ಮ್
ಹತ್ತು ರೂಪಾಯಿಗೆ ಎಲ್ಲಿಂದ ಹೋಗಿ ಬರಲಿ ಎಲ್ಲ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಬೈಕೋತಾ ಇದ್ದೆ, ದುಡ್ಡೇ ಕೊಡ್ತಾಯಿಲ್ಲ ಹಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್
ಬಟ್ ಆ ಒಂದು ಅವ್ರು ಹಾಗೆ ಮಾಡಿದ್ದಕ್ಕೆ ಬಹುಶಃ ನನಗೆ ಹತ್ತನೇ ಕ್ಲಾಸಿಗೇನೆ ಇಲ್ಲ ನಾನು ಅರ್ನ್ ಮಾಡಬೇಕು, ನನ್ನ ದುಡ್ಡು ನಾನು ಅರ್ನ್ ಮಾಡಬೇಕು ಅಂತ ಆ ಹಠ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಬಹುಶಃ ಹತ್ತನೇ ಕ್ಲಾಸ್ ನನ್ನ ಫ್ರೆಂಡ್ಸ್ ಜೊತೆ ಆಚೆ ಹೋಗ್ಬೇಕು ಅಂತ ದುಡ್ಡು ಕೇಳಿದ್ದಕ್ಕೆ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಹೀಗೆ ಫಿಫ್ಟಿ ರುಪೀಸ್ ಏನೋ ಕೊಟ್ಟಿದ್ರು ಫೈನಲ್ ಎಕ್ಸಾಮ್ ಆದಮೇಲೆ.
ಹ್ಮ್ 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 ಹ್ಮ್
ನಾನು ಅದಕ್ಕೆ ಐವತ್ತು ರೂಪಾಯಲ್ಲಿ ಅವಾಗ ಏನೂ ಬರಲ್ಲ, ಒಂದು ಐಸ್ ಕ್ರೀಮು ಬರಲ್ಲ, ಹೋಗ್ಬಾ ಅಂತ.
ಹ್ಮ್ ಹ್ಮ್
ಆವಾಗ ನನ್ನ ಫ್ರೆಂಡ್ಸ್ ಎಲ್ಲ ಐನೂರು ರೂಪಾಯಿ ಆ ಥರ ಎಲ್ಲ ತರೋರು.
ಹ್ಮ್
ಅವ್ರ ಹತ್ರ ಎಲ್ಲ ಇಸ್ಕೊಂಡು ತಿನ್ಬೇಕಾದ್ರೆ I use to feel ಇಲ್ಲ ನಾನು ಅರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ಅರ್ಲಿ ಏಜಿಗೆ ಇಂಡಿಪೆಂಡೆಂಟ್ ಆಗಬೇಕು ಅಂತ ಅನಿಸಿದ್ದೆ ಬಹುಶಃ ಇದರಿಂದ.
ಸೊ ಇವಾಗ ಅನ್ಸುತ್ತೆ ಆ ಪೇರೆಂಟಿಂಗ್ ವಾಸ್ ಗುಡ್. ಅಂದರೆ ಸುಮ್ಮನೆ ಕೇಳಿ ಕೇಳ್ದಂಗೆ ದುಡ್ಡು ಕೊಟ್ಟಿದ್ರೆ ಈ ಜವಾಬ್ದಾರಿ ಆಗಿರ್ಬೋದು, ಅಥವಾ ನಾನು ನಾನು ಏನೋ ಮಾಡಬೇಕು ಅನ್ನೋದು ಬರ್ತಾನೆ ಇರಲಿಲ್ಲ ಬಹುಶಃ. ಏ ಬಿಡು, ನಾನು ಹುಡುಗಿ ಎಲ್ಲ ಆರಾಮಾಗಿರೋಣ ಅನಿಸ್ತಿತ್ತೇನೋ. ನನ್ಗೆ ಇನ್ನೊಂದು ಮನೇಲಿ ನನಗೆ ಜೆಂಡರ್ ಅನ್ನೋದು ತರಲೇ ಇಲ್ಲ. ಅಂದರೆ ನೀನು ಹುಡುಗಿ, ನೀನು ಮದುವೆ ಆಗಿ ಸೆಟ್ಲ್ ಆಗಬೇಕಷ್ಟೇ, ನೀನು ಪರ್ಸ್ನಲ್ ಸೆಟ್ಲ್ ಆಗೋದೇನು ಬೇಡ, ಆ ಥರ ನನಗೆ ಅಪ್ಬ್ರಿಂಗಿಂಗ್ ಇಲ್ಲವೇ ಇಲ್ಲ. ನಮ್ಮ ತಂದೆ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಪ್ಬ್ರಿಂಗಿಂಗ್ ಹೆಂಗೆ ಅಂದರೆ ನೀನು ಹುಡುಗಿ ಆಗಲಿ ಹುಡುಗ ಆಗಲಿ ಸ್ವಂತ ದುಡ್ಡಲ್ಲಿ ದುಡಿಬೇಕು, ಎಜುಕೇಷನ್ ಸೂಪರಾಗಿ ಆಗಬೇಕು, ನಿನ್ನನ್ನು ನೀನು ನೋಡ್ಕೋಬೇಕು ಅಂತಲೇ ನನಗೆ ಚಿಕ್ಕ ವಯಸ್ಸಿಂದ ಬೆಳೆಸಿರೋದ್ರಿಂದ ವೆರಿ ಇಂಡಿಪೆಂಡೆಂಟ್ ಆಗೋಕ್ಕೆ these both are reason.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.